ವಾಣಿ ಡೇಟು ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತೈದು. ಸರಳ ಕನ್ನಡ ಸಾರಾಂಶ, ಪಾಸಿಟಿವ್ ಮತ್ತು ನೆಗೆಟಿವ್ ಪಾಯಿಂಟ್ಸ್ ಜೊತೆಗೆ ಉದಾಹರಣೆಗಳೊಂದಿಗೆ. ಸರಳ ಕನ್ನಡ ಸಾರಾಂಶ. ಈ ಮುರಳಿಯಲ್ಲಿ ಪರಮಾತ್ಮ ಶಿವಬಾಬಾ ನಮಗೆ ಹೇಳುತ್ತಾರೆ, ಮಕ್ಕಳೇ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಹೊಸ ಸುಖದ ಪ್ರಪಂಚ, ಅದು ಸ್ವರ್ಗ ನಿರ್ಮಿಸಲು ಹಳೆಯ ಪ್ರಪಂಚವು ಅಂದರೆ ದುಃಖದ ಕಾಲ ಖಂಡಿತವಾಗಿ ನಾಶವಾಗುತ್ತದೆ. ಮನುಷ್ಯರು ಓ ಭಗವಂತ ಎಂದು ಆಡುತ್ತಿದ್ದರು, ಆದರೆ ಭಗವಂತ ಯಾರು ಎಂಬುದು ಅವರಿಗೆ ತಿಳಿದಿಲ್ಲ. ಅವರು ಶಿವಲಿಂಗವನ್ನು ನೋಡಿ ನೆನೆಸುತ್ತಾರೆ, ಆದರೆ ಯಥಾರ್ಥ ಪರಿಚಯ ಇಲ್ಲದೆ ನೈಜ ಲಾಭವಿಲ್ಲ. ನಾವೆಲ್ಲರೂ ಒಬ್ಬ ಪರಮಾತ್ಮನ ಮಕ್ಕಳಾಗಿದ್ದೇವೆ. ಆತನು ಸರ್ವಶ್ರೇಷ್ಠ ಪುಣ್ಯಾತ್ಮರನ್ನು ಮಾಡುವ ತಂದೆ. ಈಗ ಆತನು ನಮ್ಮ ಗುರು, ಶಿಕ್ಷಕ, ತಂದೆ ಎಂಬ ಮೂರು ರೂಪದಲ್ಲಿ ಬಂದು ನಮಗೆ ಜ್ಞಾನವನ್ನು ಕಲಿಸುತ್ತಿದ್ದಾರೆ. ನಾವು ಬುದ್ಧಿವಂತರಾಗುತ್ತೇವೆ, ಪುಣ್ಯಾತ್ಮರಾಗುತ್ತೇವೆ, ಭಾವಿ ಸ್ವರ್ಗದ ಮಾಲೀಕರಾಗುತ್ತೇವೆ. ಧನಾತ್ಮಕ ಅಂದರೆ ಪಾಸಿಟಿವ್ ಪಾಯಿಂಟ್ಸ್. ಪರಮಾತ್ಮನು ನಮ್ಮ ತಂದೆಯಾಗಿ, ಶಿಕ್ಷಕನಾಗಿ, ಗುರುವಾಗಿಯೂ ಬಂದು ನಮಗೆ ನೈಜ ಜ್ಞಾನವನ್ನು ನೀಡುತ್ತಿದ್ದಾರೆ. ರಾಜಯೋಗದ ಮೂಲಕ ನಾವು ಪುಣ್ಯಾತ್ಮರಾಗಬಹುದು, ಪುನಃ ಸುಖದ ಪ್ರಪಂಚದವರು ಆಗಬಹುದು. ಆತ್ಮ ಮತ್ತು ಪರಮಾತ್ಮನ ನೈಜ ಪರಿಚಯ ನಮಗೆ ಸಿಕ್ಕಿದೆ. ಈಗ ನಾವೀಗ ಜ್ಞಾನದಲ್ಲಿ ಬುದ್ಧಿವಂತರಾಗುತ್ತಿದ್ದೇವೆ. ಬಾಬಾ ನಮ್ಮ ವಾರಸುದಾರ ಆಗಿದ್ದಾರೆ. ನಾವು ಬುದ್ಧಿಯಿಂದ ಎಲ್ಲವನ್ನೂ ಸಫಲಗೊಳಿಸುತ್ತೇವೆ. ನಾವು ಪುಣ್ಯಾತ್ಮರಾಗಲು ಶುಭ ಯೋಗ ಮತ್ತು ಶುಭ ಕರ್ಮಗಳನ್ನು ಮಾಡಬೇಕು. ಋಣಾತ್ಮಕ ಅಂದರೆ ನೆಗೆಟಿವ್ ಪಾಯಿಂಟ್ಸ್. ಮನುಷ್ಯರು ಓ ಭಗವಂತ ಎಂದು ಎಷ್ಟೇ ಹೇಳಿದರೂ ನೈಜ ಪರಿಚಯವಿಲ್ಲದೆ ಕಾರಣ ಅವರು ಫಲ ಪಡೆಯುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಜನರು ಶಾಸ್ತ್ರ, ತಪಸ್ಸು, ಜಪ ಇತ್ಯಾದಿ ಮಾಡುತ್ತಾರೆ, ಆದರೆ ಜ್ಞಾನವಿಲ್ಲದ ಕಾರಣ ಸದ್ಗತಿ ಆಗದು. ಆಧ್ಯಾತ್ಮಿಕ ನೆನಪಿನಲ್ಲಿ ಮಾಯೆ ವಿಘ್ನಗಳನ್ನು ಹಾಕುತ್ತದೆ. ಪುರುಷಾರ್ಥದಲ್ಲಿ ಬಿಕ್ಕಟ್ಟು ಉಂಟಾಗಬಹುದು.
ಶಿವತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂಬ ತಪ್ಪು ನಂಬಿಕೆ ಬಹುಮಾನವನ್ನು ತಪ್ಪಿಸುತ್ತೆ. ಪಾಪಕರ್ಮಗಳಿಗೆ ಹಣ ವ್ಯಯವಾದರೆ ಅದರಿಂದ ಆಪತ್ತು ಉಂಟಾಗುತ್ತದೆ. ಉದಾಹರಣೆ, ಫಾರ್ ಎಕ್ಸಾಂಪಲ್. ಸರಳ ಉದಾಹರಣೆ, ಭಗವಂತನ ನೆನಪಿನ ಹವ್ಯಾಸ. ಜನರು ಮಾತನಾಡುವಾಗ ಓ ಭಗವಂತ ಎಂದು ಹೇಳುತ್ತಾರೆ. ಆದರೆ ಅವರು ಯಾರನ್ನು ನೆನೆಸುತ್ತಿದ್ದಾರೆ ಎಂಬ ನೈಜ ತಿಳುವಳಿಕೆ ಇಲ್ಲದು ಫಲ ಸಿಗದು. ನೈಜ ಪರಿಚಯ ನೈಜ ಲಾಭ. ಪಾಸಿಟಿವ್ ಉದಾಹರಣೆ. ವಾರಸುದಾರನಾಗಿ ಬಾಬಾ ಬಡ ಒಬ್ಬ ವ್ಯಕ್ತಿ ತನ್ನಲ್ಲಿ ಇರುವುದೆಲ್ಲವನ್ನು, ಅಂದರೆ ಮಾನಸಿಕ ಶಕ್ತಿ, ಸಮಯ, ಶುದ್ಧತೆ ಬಾಬಾರ ಸೇವೆಗೆ ತೊಡಗಿಸಿದರೆ ಬಾಬಾ ಅವನನ್ನು ಸ್ವರ್ಗದ ಮಾಲೀಕರಾಗಿಸುವಂತೆ ವಾರಸುದಾರನಾಗಿ ಮಾಡುತ್ತಾನೆ. ನೆಗೆಟಿವ್ ಉದಾಹರಣೆ, ಮಾಯೆಯ ಬಿರುಗಾಳಿ. ಒಬ್ಬ ಶ್ರೇಷ್ಠ ವಿದ್ಯಾರ್ಥಿ ಯೋಗದಲ್ಲಿ ಉತ್ತಮರಾಗಿದ್ದರೂ ಕುಟುಂಬದ ಒತ್ತಡ ಅಥವಾ ಪೂರ್ವ ಸಂಸ್ಕಾರಗಳಿಂದ ಯೋಗದಿಂದ ತಪ್ಪಿ ಪುನಃ ಸಂಸಾರದಲ್ಲಿ ವ್ಯಸ್ತನಾಗಬಹುದು. ಇದು ಮಾಯೆಯ ಬಿರುಗಾಳಿ. ಸಾರಾಂಶದಲ್ಲಿ ಸಾರ, ಎಸೆನ್ಸ್ ಆಫ್ ಮುರಳಿ. ಪರಮಾತ್ಮನು ಸತ್ಯ ಜ್ಞಾನವನ್ನು ಕೊಡುವ ತಂದೆ, ಶಿಕ್ಷಕ ಮತ್ತು ಗುರು. ಭಕ್ತಿಯಿಂದಾಗಿ ಫಲ ಸಿಗುವುದಿಲ್ಲ, ಜ್ಞಾನದಿಂದ ಮಾತ್ರ ಸದ್ಗತಿ ಸಿಗುತ್ತದೆ. ಮಾಯೆ ಒಂದು ಪರೀಕ್ಷೆಯಂತೆ ಬರುತ್ತದೆ. ಅದನ್ನು ಗೆಲ್ಲಲು ಜ್ಞಾನದ ಶಕ್ತಿ ಬೇಕು. ರಾಜಯೋಗದ ಅಭ್ಯಾಸದಿಂದ ನಾವು ಪುಣ್ಯಾತ್ಮ ವಿಶ್ವ ಮಾಲೀಕರಾಗಬಹುದು.